ನನಗೆ 71 ವರ್ಷ ಈಗ. ನಾನು 23 ವರ್ಷ ಫಾರ್ಮಲ್ ಎಜುಕೇಷನ್, ಅಧಿಕೃತ ಏನು ಎಜುಕೇಷನ್ ಪಡೆದಿದ್ದೀನಿ ಈ ದೇಶದಲ್ಲಿ. ಅದಾದಮೇಲೆ ಅಮೇರಿಕಾಗೆ ಹೋದೆ, 21 ವರ್ಷ ಇದ್ದೆ ಅಲ್ಲಿ ಫುಲ್ ಟೈಮ್ ಕೆಲಸ ಮಾಡ್ತಾ. ಆಮೇಲೆ ವಾಪಸ್ ಬಂದು ಈಗ 26 ವರ್ಷ ಆಯಿತು. ಅಂದಾಜು ಒಟ್ಟಿನಲ್ಲಿ ಒಂದು ಹತ್ತತ್ರ 50 ವರ್ಷ ನಾನು ಈ ದೇಶದಲ್ಲಿ ವಾಸ ಮಾಡಿದ್ದೀನಿ. ಆದರೂ ನನಗೆ ಒಂದೆರಡು ತಿಂಗಳ ಕೆಳಗೆ ಒಂದು ಯಾವುದೋ ಒಂದು ವಾಟ್ಸಪ್ಪಲ್ಲಿ ವಿಡಿಯೋ ಬಂತು, ಅದು ನೋಡಿ ನನಗೆ ತುಂಬ ಶಾಕ್ ಆಯಿತು, ಆಘಾತಕಾರಿ ಆಯಿತು. ಅಲ್ಲಿ ಮೊದಲನೇ ಸರ್ತಿಗೆ ಈ 50 ವರ್ಷ ಇಲ್ಲಿ ಜೀವನ ಮಾಡಿದ್ಮೇಲೆ ಮೊದಲನೇ ಸರ್ತಿಗೆ ನಂಗೆ ಗೊತ್ತಾಯಿತು, ಸಾವಿರಾರು ವರ್ಷಗಳಿಂದ ನಮ್ಮ ದೇಶದಲ್ಲಿ ಕಾನೂನಾತ್ಮಕವಾಗಿ ದಲಿತರಿಗೆ, ಶೂದ್ರರಿಗೆ ಅವರ ಹೆಸರಲ್ಲಿ ಆಸ್ತಿ ಇಟ್ಕೊಳ್ಳೋಕ್ಕೆ ಅವಕಾಶ ಇರಲಿಲ್ಲ ಅಂತ ಹೇಳಿ. ಆಮೇಲೆ ಅದೇ ರೀತಿ ಸಾವಿರಾರು ವರ್ಷಗಳಿಂದ ದಲಿತರಿಗೆ, ಶೂದ್ರರಿಗೆ, ಬುಡಕಟ್ಟು ಜನಾಂಗಗಳಿಗೆ ವಿದ್ಯಾಭ್ಯಾಸ ಪಡೆಯೋ ಹಕ್ಕು ಇರಲಿಲ್ಲ ಅಂತ ಹೇಳಿ. ಆಮೇಲೆ ಇದೇ ರೀತಿ ಸಾವಿರಾರು ವರ್ಷಗಳಿಂದ ಕಾನೂನಾತ್ಮಕವಾಗಿ ಯಾರು ಏನಾದರೂ ಒಂದು ಅಪರಾಧ ನಡೆದ್ರೆ ಆ ಅಪರಾಧ ಮಾಡಿದವರು ಅವರ ಜಾತಿಯ ಆಧಾರದ ಮೇಲೆ ಅವ್ರಿಗೆ ಶಿಕ್ಷೆ ಆಗೋದು. ಅವರು ಕೆಲವು ಈ ಸೋಕಾಲ್ಡ್ ಅಪ್ಪರ್ ಕ್ಯಾಸ್ಟ್ ಆದರೆ, ಉನ್ನತ ಜಾತಿಯವರಾದರೆ ಅವ್ರಿಗೆ ಕಡಿಮೆ ಶಿಕ್ಷೆ, ಸೋಕಾಲ್ಡ್ ಲೋವರ್ ಕ್ಯಾಸ್ಟ್ ಆದರೆ SC ST ಶೂದ್ರ ಆ ಥರ ಆದರೆ ಅವ್ರಿಗೆ ಜಾಸ್ತಿ ಶಿಕ್ಷೆ ಆಗೋದು. ಇದು ಕೇಳಿ ನನಗೆ ತುಂಬ ತುಂಬ ಆಶ್ಚರ್ಯನೇ ಆಯಿತು, ಬಹಳ ಶಾಕಿಂಗ್ ಕೂಡ ಆಯಿತು. ನಾನು ಸ್ಟೂಡೆಂಟ್ ಆಗಿದ್ದಾಗ ಸೌತ್ ಆಫ್ರಿಕಾದಲ್ಲಿ ಅಪಾರ್ಥೈಡ್ ಇದೆ ಅಂತ ಗೊತ್ತಿತ್ತು, ಎಷ್ಟು ಕ್ರೌರ್ಯ ಅದು ಅಂತ ಹೇಳಿ. ಅಮೇರಿಕಾದಲ್ಲಿ ಸ್ಲೇವರಿ ಇತ್ತು, ಏನು ಗುಲಾಮಗಿರಿ ಇತ್ತು ಅಂತ ಗೊತ್ತಾಯಿತು. ಯುರೋಪಲ್ಲಿ ಗುಲಾಮಗಿರಿ ಇತ್ತು ಅಂತ ಗೊತ್ತಾಯಿತು. ಆದರೆ ನಮ್ಮ ದೇಶದಲ್ಲಿ ಇಷ್ಟು ಸಾವಿರಾರು ವರ್ಷಗಳಿಂದ ನಡೀತಿರೋ ದೌರ್ಜನ್ಯದ ಬಗ್ಗೆ ಏನು ಸುಳಿವೇ ಇರಲಿಲ್ಲ. ಇದು ಯಾವಾಗ ಹೋಗಿದ್ದು ಅಂದಾಜು ಒಂದು 200 ವರ್ಷದ ಕೆಳಗೆ ಬ್ರಿಟಿಷರು ಇದನ್ನು ಬ್ಯಾನ್ ಮಾಡಿದ್ರು, ಈ ಥರ ತಾರತಮ್ಯನ. ಸೊ ನಮ್ಮ ಎಜುಕೇಷನ್ ಸಿಸ್ಟಮಲ್ಲಿ ಬಹಳನೇ ಸಮಸ್ಯೆ ಇದೆ. ನಮ್ಮ ಮನೆಯಲ್ಲಿ, ನಮ್ಮ ದೇಶದಲ್ಲಿ, ನಮ್ಮ ಮನೆ ಅಂತ ಅಂದ್ಕೊಂಡ್ರೆ, ನಮ್ಮ ಕುಟುಂಬ ಅಂತ ಅಂದ್ಕೊಂಡ್ರೆ, ನಮ್ಮ ದೇಶನ, ನಮ್ಮ ರಾಜ್ಯನ, ನಮ್ಮ ದೇಶನ, ನಮ್ಮ ಕುಟುಂಬದಲ್ಲಿ ಇರೋ ಇಷ್ಟು ಕ್ರೌರ್ಯನ ನಮಗೆ ಕಾಣಿಸದೇ ಇರೋ ಹಾಗಿಟ್ಟಿರೋದು, ಇದು it is not acceptable, ಸರಿಯಲ್ಲ, ಅದು ತಪ್ಪು. ಸೊ ಇದನ್ನು ಅರ್ಥ ಮಾಡ್ಕೊಳ್ದೆ ಹೋದರೆ ಇದನ್ನು ಸರಿ ಮಾಡೋದು ಹೇಗೆ, ಇದಕ್ಕೆ ಈ ಆಗಿರೋ ಅನ್ಯಾಯಕ್ಕೆ ಪರಿಹಾರ ಹೇಗೆ ಮಾಡೋದು? ಸೊ ನಾವು ನಮ್ಮ ಕುಟುಂಬದಲ್ಲಿ ಏನಾದರೂ ಸಮಸ್ಯೆ ಆದರೆ, ನಮ್ಮ ಮನೇಲಿ ಸಮಸ್ಯೆ ಆದರೆ ನಾವೇ ತಾನೇ ಪರಿಹಾರ ಮಾಡಬೇಕು. ಅದೇ ರೀತಿ ಅದನ್ನು ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಆಗಿರೋ ಏನು ಕ್ರೌರ್ಯತೆ, ಏನು ತಪ್ಪು ನಡೀತಾ ಇದೆ. ಇದನ್ನು ಸರಿ ಮಾಡಬೇಕಾದ್ರೆ ನಾವೇ ಮಾಡಬೇಕಾಗತ್ತೆ. ಸೊ ಈ ಹಿನ್ನೆಲೆಯಲ್ಲಿ ಈಗ ಈ ಅಂಬೇಡ್ಕರ್ ಟೆಂಟ್ ಲೈಬ್ರರಿ ಅಭಿಯಾನ ಏನು ಶುರುವಾಗಿದೆ, ಅದು ತುಂಬ ಒಳ್ಳೆಯದು. ನನಗೆ ಅದನ್ನು ಉದ್ಘಾಟನೆ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದು ಬಹಳನೇ, it's an honour and it's a fortune for me. ಈಗ ಇಷ್ಟು ಇದುವರೆಗೂ ನಡೆದಿರೋ ಅನ್ಯಾಯಗಳು, ಈಗ ನಡೀತಾ ಇರೋ ಅನ್ಯಾಯಗಳನ್ನ ಅದನ್ನು ಪೂರ್ತಿ ನಿಲ್ಲಿಸೋ ತನಕ ನಾವು ನಮ್ಮ ಈ ಹೋರಾಟನ ಬುದ್ಧಿವಂತಿಕೆಯಿಂದ ಮಾಡಬೇಕಾಗತ್ತೆ. ಅದು ನಿಲ್ಲಿಸೋದಕ್ಕೆ ಸಾಧ್ಯ ಇಲ್ಲ, ಮಾಡಲೇಬೇಕಾಗತ್ತೆ. ನಾನು ಇಷ್ಟು ಹೇಳಿ, ಆಮೇಲೆ ಕಡೆಗೆ ಇವತ್ತು ಭೀಮರಾವ್ ಅಂಬೇಡ್ಕರ್ ಅವರು ದಿವಂಗತರಾದ ದಿನ, ಒಂದು ಜೈ ಭೀಮ್ ಅಂತ ಹೇಳಿ ಒಂದು ಘೋಷಣೆ ಕೂಗಿ ನಾನು ಹೇಳೋದು ಎರಡು ಮಾತು ಮುಗಿಸ್ತೀನಿ. ಜೈ ಭೀಮ್. ನಮಸ್ಕಾರ.